ಎಲ್ರಿಗೂ ನಮಸ್ಕಾರ, ನಾನು ನಯನ. ಲೋಕಸಭಾ ಚುನಾವಣೆಗೆ ಬಿಜೆಪಿ ತನ್ನ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಸಂಕಲ್ಪ ಪತ್ರವು ಬಡವರು, ಯುವಜನರು, ರೈತರು ಮತ್ತು ಮಹಿಳೆಯರ ಕುರಿತಾದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ಗ್ಯಾನ್ ಗುರಿ ಮೇಲೆ ಇದು ಮುಖ್ಯವಾಗಿ ಗಮನ ಹರಿಸಿದೆ. ಮೋದಿ ಕಾ ಗ್ಯಾರಂಟಿ 2024 ಶೀರ್ಷಿಕೆಯಲ್ಲಿ ಪ್ರಣಾಳಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಡುಗಡೆ ಮಾಡಿದ್ದಾರೆ. ಬಡವರು, ಯುವಜನರು, ಅನ್ನದಾತ ಮತ್ತು ನಾರಿ ಯೋಜನೆಗಳನ್ನ ಕೇಂದ್ರೀಕರಿಸಿದೆ. ಜೊತೆಗೆ ಭಾರತವನ್ನ ಸಮೃದ್ಧಿಗೊಳಿಸುವುದು, ತನ್ನ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಬಲಪಡಿಸುವುದು ಮತ್ತು ದೇಶದ ಪಾರಂಪರಿಕ ಅಭಿವೃದ್ಧಿಯನ್ನ ಚುರುಕುಗೊಳಿಸುವುದು ಸೇರಿದೆ. ಹಾಗಾದ್ರೆ ಪ್ರಣಾಳಿಕೆಯ ಪ್ರಮುಖ ಅಂಶಗಳು ಏನು, ಮೋದಿ ಗ್ಯಾರಂಟಿಯಲ್ಲಿ ಏನೇನಿದೆ ಅನ್ನೋದನ್ನ ನಾವು ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀವಿ. ಲಕ್ಷಾಧಿಪತಿಗಳಾಗಲು 3 ಕೋಟಿ ಗ್ರಾಮೀಣ ಮಹಿಳೆಯರ ಸಬಲೀಕರಣ ಮಾಡಲಿದೆ. ಸೇವಾ ವಲಯದಲ್ಲಿನ ಮಹಿಳಾ ಸ್ವಸಹಾಯ ಸಂಘಟನೆಗಳನ್ನು ಒಗ್ಗೂಡಿಸುವುದು ಮತ್ತು ಮಹಿಳಾ ಎಸ್ಎಚ್ಜಿ ಉದ್ಯಮಗಳ ಮಾರುಕಟ್ಟೆ ಸಂಪರ್ಕವನ್ನು ವೃದ್ಧಿಸುವುದು, ಉದ್ಯೋಗದಲ್ಲಿ ಮಹಿಳೆಯರ ತೊಡಗಿಸಿಕೊಳ್ಳುವಿಕೆ ಸೌಲಭ್ಯವನ್ನು ಒದಗಿಸುವುದು, ಮುಖ್ಯವಾಗಿ ಕೈಗಾರಿಕೆಗಳು ಹಾಗೂ ವಾಣಿಜ್ಯ ಕೇಂದ್ರಗಳ ಸಮೀಪದ ಸ್ಥಳಗಳಲ್ಲಿ ಉದ್ಯೋಗಿ ಮಹಿಳೆಯರ ಹಾಸ್ಟೆಲ್, ಕ್ರಿಚಸ್ಗಳು ಮತ್ತು ಮುಂತಾದ ಮೂಲಸೌಕರ್ಯಗಳ ಅಭಿವೃದ್ಧಿಪಡಿಸುವುದಕ್ಕೆ ಗಮನ ಹರಿಸಲಾಗುವುದು. ಮಹಿಳೆಯರ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ಕಾಳಜಿ ವಹಿಸುವುದು ಅಂದ್ರೆ ಅನಿಮಿಯಾ, ಸ್ತನ ಕ್ಯಾನ್ಸರ್, ಗರ್ಭಕಂಠ ಕ್ಯಾನ್ಸರ್ ಮತ್ತು ಆಸ್ಟಿಯೋಪೊರೋಸಿಸ್ ತಡೆ ಹಾಗೂ ತಗ್ಗಿಸುವಿಕೆಯನ್ನು ಗುರಿಯಾಗಿಸಿ ಮಹಿಳೆಯರಿಗೆ ಆರೋಗ್ಯಕರ ಜೀವನ ಒದಗಿಸಲು ಹಾಲಿ ಇರುವ ಆರೋಗ್ಯ ಸೇವೆಗಳನ್ನು ವಿಸ್ತರಿಸಲಾಗುವುದು. ಸಾರ್ವಜನಿಕ ಪ್ರದೇಶಗಳಲ್ಲಿ ಮಹಿಳೆಯರಿಗಾಗಿ ಇನ್ನಷ್ಟು ಶೌಚಾಲಯ ನಿರ್ಮಾಣ, ಸಂಸತ್ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಹೆಚ್ಚಿಸಲು ನಾರಿ ಶಕ್ತಿ ಅಧಿನಿಯಮ ವಿಧೇಯಕ ಜಾರಿಗೊಳಿಸುವುದು, ಪೊಲೀಸ್ ಠಾಣೆಗಳ ಶಕ್ತಿ ಡೆಸ್ಕ್ಗಳ ವಿಸ್ತರಣೆಯ ಬಗ್ಗೆ ಪ್ರಣಾಳಿಕೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಹಿರಿಯ ನಾಗರಿಕರನ್ನ ಒಳಗೊಳ್ಳಲು ಮತ್ತು ಅವರಿಗೆ ಉಚಿತ ಹಾಗೂ ಗುಣಮಟ್ಟದ ಆರೋಗ್ಯ ಸೌಲಭ್ಯ ಒದಗಿಸಲು ಆಯುಷ್ಮಾನ್ ಭಾರತ್ ಯೋಜನೆಯನ್ನ ವಿಸ್ತರಣೆ ಮಾಡಲಾಗುವುದು. ಮನೆ ಬಾಗಿಲಿಗೆ ಸರ್ಕಾರಿ ಸೇವೆಗಳನ್ನ ಪೂರೈಸುವುದು, ಅಂಚೆ ಹಾಗೂ ಡಿಜಿಟಲ್ ಜಾಲ ತಲುಪುವಿಕೆ ಹಾಗೂ ವಿಶ್ವಾಸಾರ್ಹತೆಯನ್ನ ವೃದ್ಧಿಸುವ ಮೂಲಕ ಹಿರಿಯ ನಾಗರಿಕರಿಗೆ ಸಾಮಾಜಿಕ ಮಾಧ್ಯಮ ಪ್ರಯೋಜನಗಳು ಮತ್ತು ಇತರೆ ಅಗತ್ಯ ಸೌಕರ್ಯ ಸೇವೆಗಳ ತಡೆರಹಿತವಾಗಿ ಸಿಗುವಂತೆ ನೋಡಿಕೊಳ್ಳಲಾಗುವುದು. ಇನ್ನು ನ್ಯಾಷನಲ್ ಸೀನಿಯರ್ ಸಿಟಿಸನ್ ಪೋರ್ಟಲ್ ಮೂಲಕ ಹಿರಿಯ ನಾಗರಿಕರ ಜ್ಞಾನ ಹಂಚಿಕೆಗೆ ಅವಕಾಶವನ್ನ ನೀಡೋದು, ಹಿರಿಯ ನಾಗರಿಕ ಸ್ನೇಹಿ ಮೂಲಸೌಕರ್ಯ ಒದಗಿಸುವುದು, ಸುಗಮ ತೀರ್ಥಯಾತ್ರೆಗೆ ಸವಲತ್ತು ಕಲ್ಪಿಸುವುದು ಸೇರಿಸಲಾಗಿದೆ. ಇನ್ನು ಮುಂದಿನ 5 ವರ್ಷಗಳವರೆಗೆ ಉಚಿತ ಪಡಿತರ ಮುಂದುವರಿಸಲಾಗುವುದು. ಧಾನ್ಯಗಳು, ಖಾದ್ಯ ತೈಲ ಮತ್ತು ತರಕಾರಿಗಳ ದರದಲ್ಲಿ ಸ್ಥಿರತೆಗಾಗಿ ಹಾಗೂ ಬಡವರ ತಟ್ಟೆಗಳನ್ನ ಕಾಪಾಡಲು ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಲು ಗಮನ ಹರಿಸಲಾಗುವುದು. ಆಯುಷ್ಮಾನ್ ಭಾರತ್ ಮತ್ತು ಪಿಎಂ ಆವಾಸ್ ಯೋಜನೆಯನ್ನ ವಿಸ್ತರಿಸಲಾಗುವುದು. ಪ್ರತಿ ಮನೆಗೂ ಕುಡಿಯುವ ನೀರನ್ನ ಪೂರೈಕೆ ಮಾಡಲಾಗುವುದು. ಪಿಎಂ ಸೂರ್ಯಘರ್ ಯೋಜನೆ ಅಡಿ ಉಚಿತ ಸೋಲಾರ್ ವಿದ್ಯುತ್ ಒದಗಿಸುವ ಮೂಲಕ ವಿದ್ಯುತ್ ಬಿಲ್ ಶೂನ್ಯ ಮಾಡಲಾಗುವುದು ಅನ್ನೋ ಘೋಷಣೆಗಳನ್ನ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದೆ.
ಹಾಗಾದ್ರೆ ಮೋದಿ ಗ್ಯಾರಂಟಿಯಲ್ಲಿ ರೈತರಿಗೆ ಏನು ಸಿಕ್ಕಿದೆ ಅಂತ ನೋಡೋದಾದ್ರೆ, ಮತ್ತಷ್ಟು ತಾಂತ್ರಿಕ ನೆರವಿನೊಂದಿಗೆ ತ್ವರಿತ ಮತ್ತು ಇನ್ನಷ್ಟು ನಿಖರ ಮೌಲ್ಯಮಾಪನ, ತ್ವರಿತ ಪಾವತಿಗಳು ಮತ್ತು ಶೀಘ್ರ ಸಮಸ್ಯೆ ಪರಿಹಾರ ಕ್ರಮಗಳನ್ನು ಒದಗಿಸಲು ಪಿಎಂ ಫಸಲ್ ವಿಮಾ ಯೋಜನೆಯನ್ನ ಬಲಗೊಳಿಸುವುದು, ಕನಿಷ್ಠ ಬೆಂಬಲ ಬೆಲೆಯನ್ನ ಕಾಲದಿಂದ ಕಾಲಕ್ಕೆ ಹೆಚ್ಚಿಸುವುದನ್ನ ಮುಂದುವರೆಸಲಾಗುವುದು. ಬೆಳೆ ಮಾಹಿತಿ, ಕೀಟನಾಶಕ, ನೀರಾವರಿ, ಮಣ್ಣಿನ ಆರೋಗ್ಯ ಮತ್ತು ಹವಾಮಾನ ಮಾಹಿತಿಗಳಂತಹ ಕೃಷಿ ಸಂಬಂಧಿ ಚಟುವಟಿಕೆಗಳಾಗಿ ಸ್ವದೇಶಿ ಭಾರತ್ ಕೃಷಿ ಉಪಗ್ರಹ ಉಡಾವಣೆ ಮಾಡಲಾಗುತ್ತೆ. ವಾರ್ಷಿಕ 6,000 ರೂಪಾಯಿ ಮುಂದುವರಿಸಲಾಗುವುದು. ನೈಸರ್ಗಿಕ ಕೃಷಿ ಮತ್ತು ಬೆಳೆ ವೈವಿಧ್ಯಕ್ಕೆ ಗಮನ ಹರಿಸುವುದಾಗಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಪ್ರಯಾಣಿಕರು ಮತ್ತು ಸರಕು ಸಾಗಣೆ ಸಾಮರ್ಥ್ಯ ಹೆಚ್ಚಿಸಲು ರೈಲು ಜಾಲಗಳ ವಿಸ್ತರಣೆ, ಕವಚ ರೈಲು ರಕ್ಷಣಾ ವ್ಯವಸ್ಥೆ ವಿಸ್ತರಣೆ, ರೈಲು ನಿಲ್ದಾಣಗಳ ಮರು ಅಭಿವೃದ್ಧಿ, ಮೆಟ್ರೋ ನೆಟ್ವರ್ಕ್ಗಳ ವಿಸ್ತರಣೆ, ಗ್ರಾಮೀಣ ರಸ್ತೆ ಸಂಪರ್ಕ ವಿಸ್ತರಣೆ, ಇಕ್ಕಟ್ಟು ಉಂಟಾಗದಂತೆ ಮುಖ್ಯ ನಗರಗಳ ಸುತ್ತಲೂ ಕೂಡ ವರ್ತುಲ ರಸ್ತೆ ನಿರ್ಮಾಣ, ವಿದ್ಯುನ್ಮಾನ ವಾಹನಗಳಿಗೆ ಉತ್ತೇಜನ, ಹೆಚ್ಚು ಚಾರ್ಜಿಂಗ್ ಸ್ಟೇಷನ್ಗಳ ಸ್ಥಾಪನೆ, ಇನ್ನು ಧಾರ್ಮಿಕ ಮತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿಗೂ ಕೂಡ ಒತ್ತು ನೀಡಲಾಗಿದೆ. ಅಯೋಧ್ಯದ ಸಮಗ್ರ ಅಭಿವೃದ್ಧಿ, ಭಾರತ ಸಾಹಿತ್ಯ ಕೃತಿಗಳನ್ನ ವಿದೇಶಿ ಭಾಷೆಗಳಿಗೆ ಭಾಷಾಂತರ ಮಾಡುವುದು, ಎಎಸ್ಐ ಕಟ್ಟಡಗಳ ಅಭಿವೃದ್ಧಿ, ಭಾರತದ ಮದುವೆಗಳ ಶ್ರೀಮಂತಿಕೆಯನ್ನ ಪ್ರದರ್ಶಿಸಲು ಭಾರತದಲ್ಲಿ ವಿವಾಹಗಳಿಗೆ ಉತ್ತೇಜನ ನೀಡುವುದಾಗಿ ಬಿಜೆಪಿ ಭರವಸೆಯನ್ನ ನೀಡಿದೆ. ಭ್ರಷ್ಟಾಚಾರ ವಿರುದ್ಧದ ಹೋರಾಟ ಮುಂದುವರಿಕೆ, ಒಂದು ದೇಶ ಒಂದು ಚುನಾವಣೆ ಮತ್ತು ಸಾಮಾನ್ಯ ಮತದಾರರ ಪಟ್ಟಿ ವ್ಯವಸ್ಥೆಯನ್ನ ಜಾರಿಗೆ ತರುವುದು, ದೇಶದಾದ್ಯಂತ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೆ ತರುವುದು, ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಅನುಷ್ಠಾನಗೊಳಿಸಲಾಗುವುದು, ಕೋರ್ಟ್ಗಳಲ್ಲಿ ಬಾಕಿ ಇರುವ ಪ್ರಕರಣಗಳ ತ್ವರಿತ ಇತ್ಯರ್ಥಕ್ಕೆ ರಾಷ್ಟ್ರೀಯ ವ್ಯಾಜ್ಯ ನೀತಿಯನ್ನ ಜಾರಿಗೆ ತರುವುದಾಗಿ ಬಿಜೆಪಿ ಹೇಳಿದೆ. ಇನ್ನು ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನ ತಡೆಯಲು ಬಿಜೆಪಿ ಕಾನೂನನ್ನ ಜಾರಿಗೆ ತರಲಿದೆ. ಪಾರದರ್ಶಕ ಪಬ್ಲಿಕ್ ಪರೀಕ್ಷೆಗಳನ್ನ ನಡೆಸಲಾಗುವುದು. ಯುವ ಜನರ ನಡುವೆ ಉದ್ಯಮಶೀಲತೆಗೆ ಉತ್ತೇಜನ ನೀಡಲು ಸ್ಮಾರ್ಟ್ ಅಪ್ ಪರಿಸರ ವ್ಯವಸ್ಥೆಯನ್ನ ವಿಸ್ತರಣೆ ಮಾಡಲಾಗುವುದು. ಮೂಲಸೌಕರ್ಯ ಅಭಿವೃದ್ಧಿ ಮೂಲಕ ಉದ್ಯೋಗ ಸೃಷ್ಟಿ, ವಿಸ್ತೃತ ಪ್ರವಾಸಿ ವಲಯದ ಮೂಲಕ ಉದ್ಯೋಗ ಅವಕಾಶ ವಿಸ್ತರಿಸುವುದಾಗಿ ಪ್ರಣಾಳಿಕೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಕಾರ್ಮಿಕರಿಗೂ ಒಂದಷ್ಟು ಘೋಷಣೆಗಳನ್ನ ಬಿಜೆಪಿ ಮಾಡಿದೆ. ಕನಿಷ್ಠ ಕೂಲಿ ಬಗ್ಗೆ ಆಗಾಗ ಪರಾಮರ್ಶೆ, ಈ ಶ್ರಮ ಪೋರ್ಟಲ್ಗೆ ಆಟೋ, ಟ್ಯಾಕ್ಸಿ, ಟ್ರಕ್ ಹಾಗೂ ಇತರೆ ಚಾಲಕರ ಸೇರ್ಪಡೆಗೆ ಮತ್ತು ಅವರಿಗೆ ವಿಮೆ ಹಾಗೂ ಇತರೆ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ 100% ಕವರೇಜ್ ಸಿಗುವಂತೆ ನೋಡಿಕೊಳ್ಳಲಾಗುವುದು. ಗಿಗ್ ಸೇರಿದಂತೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಹಾಯವಾಗಲು ಈ ಶ್ರಮ ಪೋರ್ಟಲ್, ಹಬ್ಬಗಳಲ್ಲಿ ವಲಸೆ ಕಾರ್ಮಿಕರಿಗೆ ವಿಶೇಷ ರೈಲುಗಳನ್ನು ಬಿಡುವುದು, ಟ್ರಕ್ ಚಾಲಕರಿಗೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಉತ್ತಮ ಸೌಲಭ್ಯ ಒದಗಿಸುವುದು, ONDC ಅಳವಡಿಸಿಕೊಳ್ಳಲು ಮತ್ತು ತಂತ್ರಜ್ಞಾನದ ಶಕ್ತಿ ಬಳಸಿಕೊಂಡು ತಮ್ಮ ಉದ್ಯಮವನ್ನ ವಿಸ್ತರಿಸಲು ಸಣ್ಣ ವ್ಯಾಪಾರಿಗಳು ಮತ್ತು ಎಂಎಸ್ಎಇಗಳಿಗೆ ಪ್ರೋತ್ಸಾಹ ನೀಡಲಾಗುವುದು. ಪಿಎಂ ವಿಶ್ವಕರ್ಮ ಯೋಜನೆ ವಿಸ್ತರಣೆ, ಸಣ್ಣ ಉದ್ಯಮಗಳ ನಿಯಮ ಹಾಗೂ ನಿಯಂತ್ರಣಗಳನ್ನು ಸರಳೀಕರಣಗೊಳಿಸಲಾಗುವುದು ಎಂದು ತಿಳಿಸಿದೆ.
ಅನುದಾನ, ಸಾಮರ್ಥ್ಯದ ವೃದ್ಧಿ, ಮೂಲಸೌಕರ್ಯ ಉನ್ನತೀಕರಣ ಮತ್ತು ಮೀಸಲಾದ ಸಂಶೋಧನಾ ಅನುದಾನಗಳ ಮೂಲಕ ಹಾಲಿ ಸಂಸ್ಥೆಗಳ ಉನ್ನತೀಕರಣ ಮಾಡಲಾಗುವುದು. ಈಶಾನ್ಯ ರಾಜ್ಯದಲ್ಲಿ ಅಶಾಂತಿ ಉಂಟಾಗಿರುವ ಪ್ರದೇಶಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸುವುದನ್ನು ಮುಂದುವರಿಸಲಿದೆ ಮತ್ತು ಹಂತ ಹಂತವಾಗಿ ಅಫ್ಸಾ ಅನ್ನ ತೆಗೆದುಕೊಳ್ಳಲಾಗುತ್ತೆ. ಸಶಸ್ತ್ರ ಪಡೆಗಳ ಉನ್ನತೀಕರಣ, ಭಾರತದ ಸೈಬರ್ ಭದ್ರತೆಯಲ್ಲಿ ಬಲಪಡಿಸುವುದು, ಗಡಿಗಳಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ, ಅಪರಾಧ ತನಿಖೆಗಳಿಗೆ ನೆರವಾಗಲು ಮತ್ತು ಕಾನೂನು ಪ್ರಕ್ರಿಯೆ ಚುರುಕುಗೊಳಿಸಲು ವಿಧಿವಿಜ್ಞಾನ ಪ್ರಕ್ರಿಯೆಗೆ ವೇಗ ನೀಡಲಾಗುವುದು. ಅಭಿವೃದ್ಧಿಗೆ ಗಮನ ಹರಿಸೋದ್ರಿಂದ ಮತ್ತು ಬಹುರೂಪಿ ಪ್ರಯತ್ನ ಅಳವಡಿಸುವ ಮೂಲಕ ಎಡಪಂಥೀಯ ಉಗ್ರವಾದವನ್ನ ಅಂತ್ಯಗೊಳಿಸುವುದು. ನೂತನ ದಂಡ ಸಂಹಿತೆ ಜಾರಿ ಮಾಡೋದಾಗಿ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಕಾಂಗ್ರೆಸ್ ಗ್ಯಾರಂಟಿಗೆ ಈ ಮೂಲಕ ಮೋದಿ ಕಾ ಗ್ಯಾರಂಟಿಯನ್ನ ಬಿಜೆಪಿ ಘೋಷಣೆ ಮಾಡಿದೆ.